ಕನ್ನಡಕ್ಕಾಗಿ ನಿನ್ನ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಸರ್ವರಿಗೂ ಕರ್ನಾಟಕ ರಾಜ್ಯೋತ್ಸವದ 65ನೇ ವಾರ್ಷಿಕ ಸಮಾರಂಭದ ಶುಭಾಶಯಗಳೊಂದಿಗೆ ಇವತ್ತು ಒಂದು ಮಹತ್ವದ ಸುದ್ದಿಯನ್ನು ಪ್ರಸಾರ ಮಾಡ್ತೀನಿ ವೀಕ್ಷಕರೇ. ಇದೊಂದು ನೋಡಿ, No.1 ಚಾನಲ್ದಿಂದ ಒಂದು ಸ್ಫೋಟಕ ಮಾಹಿತಿ ಇದೆ. ಆ ಮಾಹಿತಿಗಿಂತ ಮುಂಚಿತ ಕರ್ನಾಟಕ ರಾಜ್ಯೋತ್ಸವಕ್ಕಾಗಿ ಮಹಾನ್ ಜನರು, ಕವಿ, ಕಾದಂಬರಿಕಾರರು ಅನೇಕರು ಈ ಕರ್ನಾಟಕ ರಾಜ್ಯಕ್ಕೆ ನೆಲ ಜಲ ಸಂರಕ್ಷಣೆ ಸಂಸ್ಕೃತಿಗಾಗಿ ಹೋರಾಟ ಮಾಡಿದ ಮಹಾನುಭಾವರನ್ನು ಇವತ್ತು ನೆನೆಸಿಕೊಳ್ಳುತ್ತಾ ಸರ್ವರಿಗೂ ಕರ್ನಾಟಕ ರಾಜ್ಯೋತ್ಸವದ ಒಂದು ಹಾರ್ದಿಕ ಶುಭಾಶಯದೊಂದಿಗೆ ಬರ್ತಾ ಇದ್ದೀನಿ ವೀಕ್ಷಕರೇ. ಕರ್ನಾಟಕ ರಾಜ್ಯದಲ್ಲಿ ಇವತ್ತೊಂದು ಸ್ಫೋಟಕ ಸುದ್ದಿ ತಯಾರಾಗ್ತಾ ಇದೆ. ಈಗ ರಾಜಧಾನಿಯಲ್ಲಿ ಪಿಸು ಪಿಸು ಮಾತಾಗ್ತಾ ಇದೆ. ಇಡೀ ಭಾರತವೇ ನೋಡುತ್ತಿರುವ ಬೆಳಗಾವಿ ಉಪಲೋಕಸಭಾ ಚುನಾವಣೆಗೆ ಒಂದು ಮತ್ತೊಬ್ಬ ಅಭ್ಯರ್ಥಿ ತಯಾರಾಗ್ತಾ ಇದ್ದಾರೆ. ಅಂದರೆ ಬೆಳಗಾವಿ ರಣಕಹಳೆ ಆಗುತ್ತೋ, ಕುರುಕ್ಷೇತ್ರ ಆಗುತ್ತೋ, ಎಲ್ಲಿ ಹೋಗಿ ನಿಲ್ಲುತ್ತೆ, ಯಾವ ಆಧಾರದ ಮೇಲೆ, ಯಾವ ಎಂತಿಂಥ ವ್ಯಕ್ತಿಗಳು ಇಲ್ಲಿ ಬೆಳಗಾವಿಯಲ್ಲಿ ಕಣ್ಣು ಇಟ್ಟಿದ್ದಾರೆ ಅನ್ನೋದೇ ಇವತ್ತು ವಿಶೇಷ ಸ್ಟೋರಿ ವೀಕ್ಷಕರೇ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪ ಅವರ ಸುಪುತ್ರರಾದಂಥ ವಿಜಯೇಂದ್ರ ಅವರು ಬೆಳಗಾವಿಗೆ ಉಪಲೋಕಸಭಾ ಚುನಾವಣೆಗೆ ಸಂಸತ್ ಸದಸ್ಯನಾಗಲಿಕ್ಕೆ ಭಗೀರಥ ಪ್ರಯತ್ನ ಮಾಡ್ತಾ ಇದ್ದಾರಂತೆ. ಅದಕ್ಕೆ ಯಡಿಯೂರಪ್ಪ ಹೇಳ್ತಾ ಇದ್ದಾರಂತೆ, ನಾನು ಮೂರು ಷರತ್ತಿನೊಂದಿಗೆ ಕರ್ನಾಟಕದ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟುಕೊಡುತ್ತೇನೆ. ಆ ಮೂರು ಷರತ್ತುಗಳು ಯಾವುವು? ಒಂದು, ನನ್ನ ಸುಪುತ್ರನಾದಂಥ ರಾಘವೇಂದ್ರ ಸಂಸತ್ ಸದಸ್ಯ ಶಿವಮೊಗ್ಗ, ಅವನಿಗೆ ಕೇಂದ್ರ ಸರ್ಕಾರದ ಮಂತ್ರಿ ಮಾಡಬೇಕು. ಇಲ್ಲದೆ ಹೋದಲ್ಲಿ ಉಪಚುನಾವಣೆಯಲ್ಲಿ ನನ್ನ ಸುಪುತ್ರರಾದಂಥ ವಿಜಯೇಂದ್ರಗೆ ಲೋಕಸಭಾ ಸ್ಥಾನದ ಟಿಕೆಟ್ ಕೊಟ್ಟು MP ಮಾಡಿ ಕೇಂದ್ರ ಸರ್ಕಾರದ ಉನ್ನತ ಹುದ್ದೆಯ ಒಂದು ಸಚಿವ ಸ್ಥಾನ ನೀಡಬೇಕು. ಮೂರನೇ ಷರತ್ತು ನೋಡಿ, ನನ್ನನ್ನು ರಾಜೀನಾಮೆ ಕೊಟ್ಟ ತಕ್ಷಣ ಯಾರು ಮುಖ್ಯಮಂತ್ರಿ ಆಗ್ಬೋದು, ನಾನು ಮೂರು ಜನರನ್ನ ಸೂಚನೆ ಮಾಡ್ತೀನಿ, ಆ ಮೂರರಲ್ಲಿ ಒಬ್ಬರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು. ಮತ್ತು ನನ್ನ ಕೊನೆ ಆಸೆ, ನನಗೆ ರಾಜ್ಯದ ಕರ್ನಾಟಕ ಅಥವಾ ಭಾರತದ ಯಾವುದೇ ಒಂದು ರಾಜ್ಯಕ್ಕೆ ನನ್ನನ್ನು ರಾಜ್ಯಪಾಲನನ್ನಾಗಿ ಮಾಡಬೇಕೆನ್ನೋದು ಮೂರು ಸೂತ್ರ, ಮೂರು ಷರತ್ತುಗಳೊಂದಿಗೆ ಹೈಕಮಾಂಡ್ದಲ್ಲಿ ಗುಸುಗುಸು ನಡೀತಾ ಇದೆ. RR ನಗರ್ ಮತ್ತು ಶಿರಾ ಚುನಾವಣೆಯ ನಂತರ ಕರ್ನಾಟಕ ರಾಜ್ಯದಲ್ಲಿ ಅನೇಕ ಬದಲಾವಣೆಗಳಾಗಬಹುದು. ಈಗಾಗಲೇ ಉಮೇಶ್ ಕತ್ತಿ ನಾನೇ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ಇವರೆಲ್ಲರ ಬೆಂಬಲಿಗರೊಂದಿಗೆ ಉತ್ತರ ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಸ್ಥಾನ ಸಿಗುವುದರಲ್ಲಿ ಈಗ ಸಂಭವನೀಯವಾಗ್ತಾ ಇದೆ. ಇದು ಎಲ್ಲರಿಗೂ ಒಂದು ಸಂತೋಷ. ಯಾಕಂದರೆ ವೀರೇಂದ್ರ ಪಾಟೀಲ್ ಮತ್ತು ಧರಮ್ ಸಿಂಗ್ ಬಿಟ್ಟರೆ ಕರ್ನಾಟಕ ರಾಜ್ಯದಲ್ಲಿ ಉಮೇಶ್ ಕತ್ತಿ ಮುಖ್ಯಮಂತ್ರಿ ಆಗೋದು ಎಲ್ಲರ ಗಮನ ಹುಕ್ಕೇರಿ ಕ್ಷೇತ್ರದಲ್ಲಿದೆ. ಕರ್ನಾಟಕದ ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ ಸೂತಕಗಳಿವೆ. ಇವೆಲ್ಲವನ್ನ ನೋಡಿದಾಗ ಕರ್ನಾಟಕ ರಾಜ್ಯ ರಾಜಕಾರಣ ಎತ್ತ ಸಾಗ್ತಾ ಇದೆ, ಯಾವ ಬದಲಾವಣೆ ಆಗತ್ತೆ, ಬಿಹಾರ್ ಚುನಾವಣೆ ನಂತರ ಯಾವ ಪರಿಣಾಮ ಕರ್ನಾಟಕ ರಾಜ್ಯದಲ್ಲಿ ಬೀಳುತ್ತೆ, ಇದು ಬೆಳಗಾವಿ ಉಪಲೋಕಸಭೆ ಚುನಾವಣೆಗೆ ಎಂತೆಂಥ ಘಟಾನುಘಟಿಗಳು ಕಣ್ಣಿಟ್ಟಿದ್ದಾರೆ. ಇದಕ್ಕೆಲ್ಲವನ್ನು ಸೂತ್ರವನ್ನು ಅನುಸರಿಸಿದಾಗ ಈಗಾಗಲೇ ಪೈಪೋಟಿಯಲ್ಲಿ ಟಿಕೆಟ್ ತೆಗೆದುಕೊಳ್ಳಲಿಕ್ಕೆ ಭಗೀರಥ ಪ್ರಯತ್ನ ಮಾಡುತ್ತಿರುವ ಬ್ಯಾರಿಸ್ಟರ್ ಅಮರ್ ಸಿಂಗ್ ಪಾಟೀಲ್ ಅವರನ್ನು ಯಾವ ರೀತಿ MLC ಮಾಡಿ ಕರ್ನಾಟಕ ರಾಜ್ಯದ ಒಂದು ಮಂತ್ರಿ ಸ್ಥಾನ ಕೊಡ್ತಾರೆ ಅನ್ನೋದು ಸಹಿತ ಒಂದು ಕರ್ನಾಟಕ ರಾಜ್ಯದಲ್ಲಿ ಒಂದು ಗುಸುಗುಸು ಮಾತು ಆಗ್ತಾ ಇದೆ. ಇದಕ್ಕೆಲ್ಲ RSS ತೀರ್ಮಾನ ಆಗುತ್ತೆ. RSS ಅನೇಕ ಧುರೀಣರು ಯಾವ ರೀತಿ ತೀರ್ಮಾನ ತೆಗೆದುಕೊಳ್ತಾರೆ, ಮುಖ್ಯಮಂತ್ರಿ ಯಡಿಯೂರಪ್ಪ ಯಾವ ದಿಶೆಯಲ್ಲಿ ಸಾಗ್ತಾರೆ, ಕರ್ನಾಟಕದ BJP ಸರ್ಕಾರ ಯಾವ ರೀತಿ ಸ್ಥಿರವಾಗಿ ಭದ್ರವಾಗಿ ಉಳಿಯುತ್ತೆ, ಇದೇ ಕಾದು ನೋಡಬೇಕು. ನನ್ನ ಮೂರು ಷರತ್ತುಗಳನ್ನ ಈಡೇರಿಸಿದರೆ ನಾನು ಪದತ್ಯಾಗ ಮಾಡಲಿಕ್ಕೆ ತಯಾರಿದ್ದೇನೆ. ಉತ್ತರ ಕರ್ನಾಟಕಕ್ಕೆ ಕೊಡಿ, ದಕ್ಷಿಣ ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಸ್ಥಾನ ಕೊಡಿ, ನನ್ನದೇನು ಅಭ್ಯಂತರವಿಲ್ಲ. ಆದರೆ ನಾನು ಮೂರು ಜನರನ್ನು ಸೂಚನೆ ಮಾಡ್ತೀನಿ. ಆ ಮೂರು ಜನರಲ್ಲಿ ಒಬ್ಬರನ್ನ ಮಾಡಬೇಕು. ಆ ಮೂರು ಜನರು ಯಾರು ಅನ್ನೋದೇ ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಆದರೆ ನಮ್ಮ ಅಂದಾಜು ಮತ್ತು ಲೆಕ್ಕಾಚಾರ ಪ್ರಕಾರ ಲಕ್ಷ್ಮಣ್ ಸವದಿ ಹೆಸರು ಸೂಚನೆ ಮಾಡಬಹುದು, ಎರಡನೆಯ ಸಾಲಿನಲ್ಲಿ ಉಮೇಶ್ ಕತ್ತಿ ಹೆಸರು ಸೂಚನೆ ಮಾಡಬಹುದು, ಮೂರನೆಯ ಸ್ಥಾನಕ್ಕಾಗಿ ದಕ್ಷಿಣ ಭಾರತದಿಂದ ಯಾರಾದರೂ ದಕ್ಷಿಣ ಕರ್ನಾಟಕದಿಂದ ಒಬ್ಬರನ್ನ ಸೂಚನೆ ಮಾಡುವ ಸಂಭವನೀಯ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ಲೆಕ್ಕಾಚಾರ ಈಗ ಏನು ಆಗತ್ತೆ, ಆ ಲೆಕ್ಕಾಚಾರದಿಂದ ಕೇಂದ್ರದ ಹೈಕಮಾಂಡ್ ಯಾವ ತೀರ್ಮಾನ ತೆಗೆದುಕೊಳ್ಳುತ್ತೆ, ಕರ್ನಾಟಕದ ರಾಜ್ಯ ರಾಜಕಾರಣಕ್ಕೆ ಯಾವ ತಿರುವು ಪಡೆಯುತ್ತೆ, ಇದೇ ಇವತ್ತಿನ ಸ್ಫೋಟಕ ಸುದ್ದಿ ವೀಕ್ಷಕರೇ. ಇದನ್ನು ನೀವು ಲೈಕ್ ಮಾಡಿ, ನಿಮ್ಮ ಏನು ಅನಿಸಿಕೆ ಇದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ವೀಕ್ಷಕರೇ. No.1 channel follow ಮಾಡೋದನ್ನು ಮರಿಬೇಡಿ. No.1 channel subscribe ಆಗಿ. ಇದು ನಿಮ್ಮ ಚಾನಲ್. ಸರ್ವರಿಗೂ ರಾಜ್ಯೋತ್ಸವ ಶುಭಾಶಯಗಳೊಂದಿಗೆ ಈ ಸುದ್ದಿಯನ್ನು ಇವತ್ತು ಬಿತ್ತರಿಸ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಅನೇಕ ಮಹಾನುಭಾವರು ಈ ರಾಜ್ಯದ ನೆಲಜಲ ಸಂಸ್ಕೃತಿಗಾಗಿ ಹೋರಾಟ ಮಾಡಿದ್ದಾರೆ. ಅವರೆಲ್ಲ ಮಡಿದಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರಿಗೆ ಈ ರಾಜ್ಯೋತ್ಸವದ ಸವಿ ನೆನಪಿಗಾಗಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲರೂ ವಿಜೃಂಭಣೆಯಿಂದ ತಮ್ಮ ತಮ್ಮ ಮನೆಗಳಲ್ಲೇ ಆಚರಣೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ಎಲ್ಲರೂ ಒಪ್ಕೊಂಡು ಇದೊಂದು ವಿಜೃಂಭಣೆಯ ಒಂದು ಹಬ್ಬದ ಆಚರಣೆ, ಒಂದು ನಾಡ ಹಬ್ಬ ಆಗುತ್ತೆ ವೀಕ್ಷಕರೇ. ಇದು ರಾಜಕೀಯ ಸ್ಫೋಟಕ ಸುದ್ದಿ. ಎಲ್ಲರಿಗೂ ಇದೊಂದು ವಿಚಿತ್ರ ಆಗ್ಬೋದು, ಕುತೂಹಲ ಆಗ್ಬೋದು, ಇದೊಂದು ರೋಚಕ ಸುದ್ದಿ. ಇದು No.1 ಚಾನಲ್ನಲ್ಲಿ ಮಾತ್ರ ವೀಕ್ಷಕರೇ. ಈ ನಮ್ಮ ಲೆಕ್ಕಾಚಾರದ ಪ್ರಕಾರ ಯಾವ ರೀತಿ ತಿರುವು ಪಡೆಯುತ್ತೆ ಬೆಳಗಾವಿ ಉಪಲೋಕಸಭಾ ಚುನಾವಣೆ, ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಯಾವ ಬದಲಾವಣೆ ಆಗುತ್ತೆ, ಎಲ್ಲವನ್ನೂ ಕಾದು ನೋಡಬೇಕು. No.1 channel follow ಮಾಡಬೇಕು, No.1 channel subscribe ಮಾಡಬೇಕು. ನಮಸ್ಕಾರ, ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ.